ಬೃಂದಾವನ ಸೀರಿಯಲ್ನ ಖ್ಯಾತ ನಟಿಯಾದಂಥ ಪುಷ್ಪ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ಇವ್ರಿಗೆ ಏನಾಯಿತು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬೃಂದಾವನ ಸೀರಿಯಲ್ ಕೇವಲ 180 ಎಪಿಸೋಡ್ಗಳಿಗೆ ನಿಂತು ಹೋಯಿತು. ಇದು ಇವಾಗ ಇತಿಹಾಸ ಅಂತಲೂ ಕೂಡ ಹೇಳ್ಬೋದು. ಕಲರ್ಸ್ ಕನ್ನಡದಲ್ಲಿ ಸ್ಟಾರ್ಟಿಂಗಲ್ಲಿ ಬಂದಂಥ ಬೃಂದಾವನ ಸೀರಿಯಲ್ನ ಅತಿ ಜನಸಂಖ್ಯೆ ನೋಡಿದ ಅತಿ ದೊಡ್ಡ ಕುಟುಂಬ ಅಂತಲೂ ಕೂಡ ಈ ಸೀರಿಯಲ್ನ ಭಾಳ ಮಟ್ಟಿಗೆ ಪ್ರೋತ್ಸಾಹಿಸಲಾಯಿತು. ನಂತರ ಮತ್ತೆ ನಾಯಕನ ಬದಲಾವಣೆ ಕೆಲವೇ ದಿನಗಳಲ್ಲಿ ಆದ ನಂತರ ವರುಣ್ ಅವರು ಕೂಡ ಇಲ್ಲಿ ಬರ್ತಾರೆ. ಈ ವರುಣ್ ಅವರು ಬಂದ ನಂತರವೇ TRP ಭಾಳ ದೊಡ್ಡ ಮಟ್ಟಿಗೆ ಪೆಟ್ಟಾಗುತ್ತೆ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ವರುಣ್ ಅವರ ವೈಯಕ್ತಿಕ ಕಾರಣಗಳಿಂದಾಗಿ ಈ ಸೀರಿಯಲ್ ಮೇಲೆ ಅತಿ ದೊಡ್ಡ ಪ್ರಭಾವ ಬೀರ್ತು ಅಂತಲೂ ಕೂಡ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ 1000 ಎಪಿಸೋಡ್ಗಳ ಕತೆ ಬರೆದುಕೊಂಡಂಥ ನಿರ್ದೇಶಕರು ಕೇವಲ 180 ಎಪಿಸೋಡ್ಗಳಿಗೆ TRP ಕಳೆದುಕೊಂಡು ನಿಲ್ಲಿಸಲಾಯಿತು. ಇನ್ನು ಇದರಲ್ಲಿ ಕಾಣಸಿಕ್ಕಿದಂಥ ಮೊದಲ ಈ ನಾಯಕಿ ಅಂತಲೂ ಕೂಡ ಹೇಳ್ಬೋದು. ಪುಷ್ಪ ಅವ್ರಿಗೆ ಇದು ಮೊದಲನೇ ಸೀರಿಯಲ್ ಕೂಡ ಆಗಿತ್ತು. ಇನ್ನು ಇವರ ಹೆಸರು ಭಾರದ್ವಾಜ್ ಅಂತ. ಹೌದು, ಸದ್ಯ ಇವರು ಭಾರದ್ವಾಜ್ ಅವರು ಇದರಲ್ಲಿ ಕಾಣಿಸ್ಕೊಂಡಿದ್ರು. ಟಿಕ್ಟಾಕ್ ಮತ್ತು ಇನ್ಸ್ಟಾಗ್ರಾಮ್ ರೀಲ್ಸ್ ಮೂಲಕ ಬಂದಿದ್ದರು. ಸದ್ಯ ಈಗ ಸಿನಿಮಾಗಳು, ಸೀರಿಯಲ್ಗಳು ಯಾವುದೂ ಕೂಡ ಕಾಣಸಿಕ್ಕಲ್ಲದೆ ಈ ಮೂಲಕ ಇನ್ನಿಲ್ಲವಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು.